ಸಮಾಜಕ್ಕೆ ಸಾಕಷ್ಟು ಉತ್ತಮ ಸಂದೇಶವನ್ನ ಕೊಡುವಂಥ ನಿಟ್ಟಿನಲ್ಲಿ ಒಂದು ಒಳ್ಳೊಳ್ಳೆ ಸಿನಿಮಾವನ್ನ ನಿರ್ದೇಶನ ಮಾಡಿರುವಂತಹ ನಿರ್ದೇಶಕ ಕಮ್ ನಟ ಎಸ್.ನಾರಾಯಣ್ ವಿರುದ್ಧ ಈಗ ವರದಕ್ಷಿಣೆ ಕಿರುಕುಳ ಆರೋಪದ ವಿರುದ್ಧ F I R ದಾಖಲಾಗಿದೆ. ಕಾರಣ, ಎಸ್.ನಾರಾಯಣ್ ಅವರ ಸೊಸೆ ಪವಿತ್ರ ಎನ್ನುವರು ದೂರನ್ನು ಕೊಟ್ಟಿದ್ದಾರೆ. ಸೊಸೆಗೆ ವರದಕ್ಷಿಣೆ ಕಿರುಕುಳ ಮಾಡಿದ್ದಾರೆ ಅಂತ ಇವರ ವಿರುದ್ಧ ಕೇಸ್ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎಸ್.ನಾರಾಯಣ್ ಈಗ ಎ ಟು ಆರೋಪಿಯಾಗಿದ್ದಾರೆ. ಇವರು ಏನ್ ಆರೋಪ ಮಾಡಿದ್ರು ಅಂತ ಹೇಳಿದ್ರೆ, ಮದುವೆಯಲ್ಲಿ ವರದಕ್ಷಿಣೆ ಕೊಟ್ಟರು ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಎಸ್.ನಾರಾಯಣ್ ಹಾಗೆ ಅವರ ಮಗ ಪವನ್. ಈ ಹಿನ್ನೆಲೆ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ F I R ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಸ್.ನಾರಾಯಣ್ ಪುತ್ರ ಪವನ್ ಪವಿತ್ರ ಮದುವೆ ಆಗಿದೆ. ಮದುವೆಯಲ್ಲಿ ಒಂದು ಲಕ್ಷ ಮೌಲ್ಯದ ಉಂಗುರವನ್ನ, ಮದುವೆ ಖರ್ಚು ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕೆಲಸ ಇಲ್ಲದೆ ಮನೆಯಲ್ಲೇ ಇದ್ದ ಪವನ್ ತಾನೇ ಕೆಲಸ ಮಾಡಿ ಮನೆ ಸಾಗಿಸ್ತಾ ಇರುವಂಥ ಪವನ್ ಪತ್ನಿ ಪವಿತ್ರ ಅಂತೆ. ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಎನ್ನುವಂತಹ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪ್ರಾರಂಭಕ್ಕೆ ಪವಿತ್ರ ಬಳಿ ಹಣವನ್ನ ಪವನ್ ಕೇಳಿದ್ರಂತೆ. ಸೊ ಈ ವೇಳೆ ಪವನ್ಗೆ ತಮ್ಮ ತಾಯಿಯ ಒಡವೆಯನ್ನ ಒಡ ಇಟ್ಟು ಅಂದ್ರೆ ಅಡ ಇಟ್ಟು ಇವರು ದುಡ್ಡನ್ನ ಕೊಟ್ಟಿದ್ರಂತೆ. ಲಾಸ್ ಆಗಿ ಕ್ಲೋಸ್ ಆಗಿರುವಂಥ ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಬಳಿಕ ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿ ನೀಡಿರುವಂಥ ಪತ್ನಿ ಪಲ್ಲವಿ ಅವರು ಎಸ್.ನಾರಾಯಣನ ಪತ್ನಿ ಪುತ್ರ ಹಲ್ಲೆ ನಡೆಸಿದ್ದಾರೆ ಅಂತ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಜಗಳ ಆಗಿ ಪವಿತ್ರಳನ್ನ ಮನೆಯಿಂದ ಹೊರಹಾಕಿದ್ದಾರಂತೆ ಅವರ ಕುಟುಂಬ, ಅಂದ್ರೆ ಎಸ್.ನಾರಾಯಣ್ ಅವರು. ನಾರಾಯಣ್ ಹಾಗೆ ಪತ್ನಿ ಭಾಗ್ಯಲಕ್ಷ್ಮಿ ಅವರು, ಪತಿ ಪವನ್ ವಿರುದ್ಧ ಈಗ ದೂರು ದಾಖಲಾಗಿದೆ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ. ವರದಕ್ಷಿಣೆ ಕಿರುಕುಳ ನೀಡಿದ್ದಾರೆ ಅಂತ ದೂರನ್ನು ಕೊಟ್ಟಿದ್ದಾರೆ. ಇವರ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನನಗೆ ನನ್ನ ಮಗನಿಗೆ ತೊಂದರೆ ಆದರೆ ಇವರುಗಳೇ ನೇರ ಕಾರಣ ಅಂತ ಹೇಳ್ತಾ ಇದ್ದಾರೆ. ಎಫ್ I ಆರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಪವನ್ ಪತ್ನಿ ಪವಿತ್ರ ಅವರು. ನೋಡಿ, ಸಮಾಜಕ್ಕೆ ಸಾಕಷ್ಟು ಉತ್ತಮ ಆದಂಥ ಸಂದೇಶಗಳನ್ನು ರವಾನಿಸುವಂಥ ನಿಟ್ಟಿನಲ್ಲಿ ಸಾಕಷ್ಟು ಫಿಲ್ಮ್ಗಳನ್ನು ಎಸ್.ನಾರಾಯಣ್ ಅವರು ಮಾಡಿದರು, ಡೈರೆಕ್ಟ್ ಮಾಡಿದರು. ಸೂರ್ಯವಂಶ ನೀವು ನೋಡಿರ್ಬೋದು. ಸೊಸೆಗೆ ಯಾವ ರೀತಿಯಾಗಿ ಅನ್ಯಾಯ ಆಗತ್ತೆ, ಅದರ ವಿರುದ್ಧ ತೊಡೆ ತಟ್ಟಿ ನಿಂತು ಯಾವ ರೀತಿಯಾಗಿ ಸಮಾಜದಲ್ಲಿ ಬೆಳಿಬೇಕು, ಒಂದು ಸ್ಥಾನಮಾನವನ್ನು ಗಿಟ್ಟಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಹೋರಾಡಿದ್ದಾರೆ. ಸೊ ಇದನ್ನೆಲ್ಲವನ್ನ ಒಂದು ಜನತೆಗೆ ಸಂದೇಶ ಸಾರುವಂಥ ನಿಟ್ಟಿನಲ್ಲಿ ಫಿಲ್ಮ್ ಮಾಡಿದ್ರು. ಆದರೆ ಫಿಲ್ಮ್ ಸ್ಟಾರ್ಗಳು ಹೀಗೇನಾ ಎನ್ನುವಂಥ ಅನುಮಾನ ಶುರುವಾಗಿದೆ. ಫಿಲ್ಮಲ್ಲಿ ಒಂದು, ರಿಯಲ್ ಲೈಫ್ನಲ್ಲಿ ಇನ್ನೊಂದು ಅಂತ ನೋಡಬೇಕು. ಇವ್ರ ಮೇಲೆ ಬಂದಿರೋದು ಆರೋಪ, ತನಿಖೆ ಆಗತ್ತೆ, ತನಿಖೆ ನಂತರ ಸತ್ಯಾಸತ್ಯತೆ ಹೊರಬರುತ್ತೆ.